ನಮಸ್ತೆ. ನಾವು ಆರೋಗ್ಯವಂತರಾಗಿರಲು ನಮಗೆ ನಿದ್ರೆ ತುಂಬ ಅವಶ್ಯಕತೆ. ಆ ನಿದ್ರೆಯಲ್ಲಿ ಕೆಲವೊಬ್ಬರಿಗೆ ನಿದ್ರೆ ಬರದೇ ತುಂಬ ಕಷ್ಟಪಡುತ್ತಿರ್ತಾರೆ. ಹಾಗೆ ನಿದ್ರೆಯಲ್ಲಿ ದಿಢೀರಂತ ಎಚ್ಚರಗೊಳ್ಳುವುದು, ಗಾಬರಿ ಆಗುವುದನ್ನು ಮಾಡ್ತಿರ್ತಾರೆ. ಅದಕ್ಕೆ ನಿದ್ದೆ ಮಧ್ಯದಲ್ಲಿ ದಿಢೀರ್ ಎಂದು ಎಚ್ಚರವಾಗಲು ಮುಖ್ಯ ಕಾರಣಗಳು ನಾವು ಯಾವ ಕಾರಣಗಳಂದರೆ, ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರಿಸುವುದು, ತಲೆನೋವಿನೊಂದಿಗೆ ಎಚ್ಚರಗೊಳ್ಳುವುದು ಅಥವಾ ಚೆನ್ನಾಗಿ ವಿಶ್ರಾಂತಿ ಹೊಂದಿಲ್ಲ ಎನ್ನುವ ಭಾವನೆ ಉಂಟಾಗುವುದು. ಮಧ್ಯರಾತ್ರಿಯಲ್ಲಿ ಪದೇ ಪದೇ ಎಚ್ಚರಗೊಳ್ಳುವುದರಿಂದ ಈ ರೀತಿ ಒಳ ನಮಗೆ ನಿದ್ದೆಯ ಪ್ರಾಬ್ಲಮ್ ಆಗ್ಬೋದು. ಕೋಣೆಯ ವಾತಾವರಣ, ನಿದ್ರೆಗೆ ಭಂಗ ತರುವಂತಹ ಸುತ್ತಮುತ್ತಲಿನ ಇತರ ಅಂಶಗಳು, ಅಹಿತಕರ ಹಾಸಿಗೆ ಆಟ, ಜೋರಾಗಿ ಶಬ್ದಗಳು, ಪ್ರಕಾಶಮಾನದ ದೀಪಗಳು ಮತ್ತು ಸೊಳ್ಳೆಗಳು ಅಥವಾ ಹಾಸಿಗೆ ದೋಷವನ್ನು ಒಳಗೊಂಡಿರುವುದರಿಂದ ಕಣ್ಣಿನ ಹೊದಿಕೆ ಮತ್ತು ಇಯರ್ ಪ್ಲಗ್ಗಳನ್ನು ಬಳಸಬಹುದು. ನ ನಿದ್ದೆಯ ನೈರ್ಮಲ್ಯ, ವಯಸ್ಸಾದವರಿಗೆ ಸುಮಾರು ಏಳು ಗಂಟೆಗಳ ನಿದ್ದೆ ಬೇಕು. ನೀವು ಮಧ್ಯಾಹ್ನ ಮಲಗಿದ ರಾತ್ರಿ ಎಚ್ಚರಗೊಳ್ಳುವ ಸಾಧ್ಯತೆ ಇದೆ. ನಿದ್ರೆ ಇಲ್ಲದೆ ಹಾಸಿಗೆಯಲ್ಲಿ ದೀರ್ಘಕಾಲ ಮಲಗುವುದು ನಿದ್ರೆಯ ಗುಣಮಟ್ಟವನ್ನು ಮತ್ತು ಪ್ರಮಾಣವನ್ನು ಕುಂಠಿತಗೊಳಿಸುತ್ತದೆ. ಹಾಗೆ ಮಾನಸಿಕ ಕಾರಣಗಳು, ಕೆಲವೊಬ್ಬರು ಮಾನಸಿಕ ಆತಂಕ ಮತ್ತು ಉದ್ವೇಗವು ನಿದ್ರೆ ಚಕ್ರವನ್ನು ತೊಂದರೆಗೊಳಿಸಬಹುದು. ಮೊಬೈಲ್ ಬಳಕೆ, ನಮ್ಮಲ್ಲಿ ಹೆಚ್ಚಿನವರು ಮಲಗುವ ಮೊದಲು ತಮ್ಮ ಮೊಬೈಲ್ ಫೋನ್ ಅಥವಾ ಲ್ಯಾಪ್ಟಾಪ್ಗಳನ್ನು ಬಳಸುತ್ತಾರೆ. ಇದು ನಮ್ಮ ದೈಹಿಕ ಯೋಗಕ್ಷೇಮಕ್ಕೆ ಮಾತ್ರವಲ್ಲದೆ ಮತ್ತು ಮಾನಸಿಕ ಆರೋಗ್ಯವೂ ಹಾಳು ಮಾಡುತ್ತದೆ. ಹಾಗೆ ಚಹಾ ಕುಡಿಯಿರಿ. ಕ್ಯಾಮೊಮೈಲ್ ಚಹಾವು ಸೌಮ್ಯವಾದ ನಿದ್ರಾಜನಕ ಪರಿಣಾಮವನ್ನು ಹೊಂದಿದೆ. ಇದು ನಿದ್ರೆಯನ್ನು ಪ್ರಚೋದಿಸುತ್ತದೆ, ಉತ್ತಮವಾಗಿದೆ. ಹಾಗೂ ಖಿನ್ನತೆ ಮತ್ತು ಇತರ ಮಾನಸಿಕ ಸಮಸ್ಯೆಗಳಿಗೆ ಸಂಬಂಧಿಸಿದ ನಿದ್ದೆಯ ಗುಣಮಟ್ಟದ ಸಮಸ್ಯೆಗಳಿಗೆ ಕ್ಯಾಮೊಮೈಲ್ ಸಹಾಯ ಮಾಡುತ್ತೆ. ನೀರು ಕುಡಿಯುವುದು, ಮಲಗುವ ಮುನ್ನ ನೀರು ಕುಡಿಯುವುದು ನಿರ್ಜಲೀಕರಣವನ್ನು ತಡೆಯಲು ಸಹಾಯ ಮಾಡುತ್ತೆ. ಹಾಗೂ ಇದು ದೇಹದ ಉಷ್ಣತೆ ಮತ್ತು ಸಮತೋಲನವನ್ನು ಕಾಪಾಡಿ ನಿದ್ರೆಯ ಮಟ್ಟವನ್ನು ಸುಧಾರಿಸುತ್ತೆ. ಆಹಾರ ಕ್ರಮ, ಲಘು ಆಹಾರವು ಸೇರಿಸಿ, ಆದರೆ ಹಸಿವಿನಿಂದ ಬಳಲಬೇಡಿ. ಅದಲ್ಲದೆ ನೀವು ಮಲಗುವ ಮೊದಲು ಹೆಚ್ಚು ನೀರು ಕುಡಿಯಬೇಡಿ. ನಿಯಮಿತ ವ್ಯಾಯಾಮ, ನಿದ್ರೆಯನ್ನು ಪ್ರಚೋದಿಸ್ ಪ್ರಚೋದಿಸಲು ಸಹಾಯ ಮಾಡುವ ಮೂಲಭೂತ ಯೋಗ ಭಂಗಿಗಳನ್ನು ನೀವು ಅಭ್ಯಾಸ ಮಾಡಿ. ಹಾಗೆ ನಿದ್ರೆ ಇಲ್ಲದೆ ಬಹಳಷ್ಟು ಸಮಸ್ಯೆಗಳನ್ನು ತನ್ ನಿದ್ರೆಯು ಸಮಸ್ಯೆಗಳನ್ನು ತಂದೊಡ್ಡುತ್ತದೆ. ಅದಕ್ಕೆ ನಿದ್ರೆ ತುಂಬ ಇಂಪಾರ್ಟೆಂಟು. Thank you.